ನೋಡಿ, ನಮ್ಮ ಹುಡುಗರು ಗಣಪತಿ ತರಕ್ಕೆ ಬರ್ತಾ ಇದಾರಲ್ಲ, ಫುಲ್ಲು ಸರ್ಚಿಂಗ್ ಹಿಂದೆ ಬರ್ತಾ ನೋಡಿ. ಬಾಯ್ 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 ಬಾಯ್. ನೋಡಿ, ಎಲ್ಲ ಹೋಗ್ತಾ ಇದ್ದಾರೆ ಗ್ಯಾಂಗ್ ಪೂರ್ತಿ, ನಮ್ಮ ಕಾಂದನ್ ಗ್ಯಾಂಗ್ ಗಣಪತಿ ತರಕ್ಕೆ. ಯಾ ಸಿಗ್ಲಿವ ಗಣಪತಿ ನಿಮಗೆ? ಇನ್ನು ಸರ್ಚಿಂಗಲ್ಲೇ ಅವರೇ ಗಣಪತಿನ ಬೆಳಗ್ಗೆಯಿಂದನೂ. ನೋಡಿ, ಇಲ್ಲಿ ನಮ್ಮ ಸಾಗರ್ ಶೆಟ್ಟಿ ಇದ್ದಾರೆ.
ಚೋಟೆ, ನೀನು ಹಿಂಗೆ ಹೊರಟೋಗ್ಬೋದು.
ನೋಡಿ, ರೆಡ್ ಕ್ರಾಸ್ ಬಿಲ್ಡಿಂಗ್ ತುಮಕೂರು.
ಎಷ್ಟಿದು?
ಯಾರು ಇಲ್ಲ ಅಂದ್ರೆ ನಮ್ದೇ ಗಣಪತಿ ತಗೊಂಡ್ರ ಮರಿ. ನಿಮ್ದು
ನಮ್ದು ಹೊಸದುರ್ಗ.
ಹೊಸದುರ್ಗ. ಹಾಂ, ನೀವೇ ಮಾಡೋದಾ?
ಆಗೋಯ್ತು.
ಗೌರಿದು ಕೈ ಮಾಡಿ.
ಹಾಂ, ಫೈನ್.
ಈಗ ನಾನು ಹೇಳಿದ್ರೆ ಬಿಡೋದು ಅವ್ರದ್ದು ಕರ್ತವ್ಯ, ನನ್ಗೆ ಗೊತ್ತಿಲ್ಲ. ನಮ್ದಲ್ಲಿ ಡ್ರಮ್ ಇರೋದು ಸಿ ಸೈಜು.
ನಾನು ಹೇಳ್ರಿ.
ಬರ್ಲೇ ಬರ್ಲೇ.
ನೋಡಿ, ಗಣಪತಿ ಕೊನೆಗೂ ಡೀಲ್ ಆಗೇ ಹೋಯ್ತು.
ಏನಮ್ಮ?
ಏ
ಏ, ಅದೆಲ್ಲ ಮುಟ್ಟಬೇಡ್ರಿ ಬಿಡಿ, ಏನಾಗಲ್ಲ ಅದೇ.
ಪೈಂಟ್ ಹೊಡೆದು ಬಿಡೋಣ ಬ್ರೌನ್ ಕಲರ್ ಅಪ್ಪ.
ಯೋ, ಏನಾಗಲ್ಲ ಸುಮ್ಮನೆ.
ಲೇ ಅಷ್ಟ.
ನೋಡಿ, ಗಣಪತಿ
ಗಣಪತಿ ಬರ್ತಾ ಇದೆ.
ಎಂಟ್ರಿ.
ಏ ಸೀತಾ ಅತ್ಲ ಪ್ರೀ ಪ್ರೀ
ಏ ಬಿಡ ಇಲ್ಲಿ. ನಾಳೆ
ಈ ಸೈಡ್ ಬೇಡ. ತಿರ್ಗಾ ಒಳಗಡೆ ಹೆಂಗೆ ಎತ್ಕೊಂಡು ಹೋಗ್ತೀಯ ರಾತ್ರಿಯಲ್ಲಿ? ಅಕ್ಕಿ ಅಕ್ಕಿ ಇಡಲ್ವಾ?
ಸಾಗರ, ಸಾಗರ
ಲೇ ಬೇಡ ಕಣ್ರೋ, ಇಡಲ್ಲ.
ಇವಾಗ ನಿಧಾನ.
ಏ ಏ ಅಕ್ಕಿ ಹಾಕ್ರೋ.
ಅಲ್ಲ.
ಅಕ್ಕಿ ಅಕ್ಕಿ ಅಕ್ಕಿ.
ಏ, ಇಲ್ಲ ಇಲ್ಲ, ಅದು ಅವಾಗ್ಲೇ ಇಡ್ಬೇಕು.
ನೀನ್ ಬಿಡೋ ಬೇಕಾ? ಟಮಟೆ ಹೊಡಿಯ ನೀನು, ಟಮಟೆ ಹೊಡಿ ನೀನು, ಬಿಡು ಆಗುತ್ತೆ.
ಹಿಂದೆ ಕೈ ತಗೊಂಡು.
ಬಿಡ್ಗಿಟ್ಟಿದೆ ಕಣ.
ಏ
ಕುಶಾಲ್, ಚಪ್ಪಲಿ ಬೀಚ್ ಬಾ, ಚಪ್ಪಲಿ ಬೀಚ್ ಬಾ.
ಲೇ ಸೈಡು ಬರ ಲೇ.
ಇಟ್ಕೊಡ್ ನಂಗೆ, ಇಟ್ಕೊಡ್ ನಂಗೆ.
ಏ ಬಿಡ ಬಿಡ, ಅವ್ನು ನಡೀತದೆ ಸುಮ್ಮನಿರ.
ಅತ್ತೆ ಅಕ್ಕಿ ಇದಕ್ಕೆ.
ಮಧ್ಯಕ್ಕೆ ಸೆಂಟ್ರಿಗೆ.
ಓ, ಇನ್ನೇ ಮುಂದೆ ಹಿಂದಕ್ಕೆ ಮುಂದಕ್ಕೆ ಬರ್ಲಿ.
ಏ, ಅಷ್ಟೇ.
ಅಷ್ಟೇ ಅಷ್ಟೇ.
ಒಂಚೂರು ಹಿಂದಕ್ಕೆ ಇಕ್ಕಿ.
ಸುಮ್ಮನೆ ಈಗ ಆಯ್ತು.
ಆಯ್ತು, ಮುಗಿ. ಗೌರಿ ಅಲ್ಲಿ ಕಣ.
ಅತ್ತೆ, ಇಲ್ಲ, ಸ್ವಲ್ಪ ಅಕ್ಕಿ ಅಕ್ಕಿ ಐತಿಲ್ಲ.
ಏ ತೆಗಿಬಿಡ ಕಣ.
ನೋಡೋದು.
ಸಾಕ್ ಸಾಕ್ ಬಿಡ್ರೋ, ಚಲೋ ಕಣ.
ನೋಡಿಲ್ವೇನೋ?
ಐಸ್ ಸಾಕು.
ಏ, ನೀನ್ ಬರ್ಸು.
ಯಾರು ಇಲ್ಲ.
ಹಾಂ, ಬಂದೆ ಬಂದೆ. ಎಷ್ಟು ಗಂಟೆಗೆ ಬಿಡೋದು ಗಣಪತಿ?
ಆರು ಐದು ಐದು ಐದು.
ಐದು ಗಂಟೆ ಏನು ಜೋರಾ?
ಹ್ಮ್.
ಏನೇನು ಗಣಪತಿ ಬಿಡ್ಬೇಕಾರೆ ಮೆರವಣಿಗೆ?
ಟಮಟೆ, ಪಟಾಕಿ.
ಹಾಂ. ಹಾಂ.
ಎಲ್ಲರ ಮನೆಗೂ ಅಲ್ಲೈತೆ.
ಓಹೋ, ಪಟಾಕಿನೂ ಆಯ್ತಾ? ಹಾಂ ಹಾಂ.
ಎಲ್ಲರ ಮನೆಗೂ ಹೋಗೋದು ಹಂಗೆ.
ಹಾಂ.
ಇದು ಇಕ್ಕೊಳ್ಳೋದು.
ಹಂಗೆ ಸ್ಟ್ರೈಟು.
ನೀಟಾಗಿ ಟೈಟ್ ಮಾಡ್ತೀನಿ.
ಓ ಕೆರೆಗೆ.
ಸೀಬೆಹಣ್ಣು ಒಂದು ಇದಕ್ಕೆ ಹಾಕೊಳ್ರು.
ಹೌದಾ?
ಪ್ರಸಾದ ಸೀಬೆಹಣ್ಣು. ಸೀಬೆಹಣ್ಣು ಮತ್ತೆ
<laughs> ಸೀಬೆಹಣ್ಣು ಪ್ರಸಾದನಾ?
ಹ್ಮ್.
ಹಾಂ, ಸರಿನಪ್ಪ.
ಏ ಅಂಕಲ್.
ಹಾಕ ಮರೆ ಇತ್ತು ಹಿಡ್ಗಾಯ್.
ಚೆನ್ನಾಗಿದ್ದೀರಾ?
Hi hi hi.
ಆಮೇಲೆ ಗಣಪತಿ
ಹ್ಞೂ, ಹೋಗೋಣ ಏನೋ.
ಹಂಗಲ್ಲ, ಒಂದ್ ಕಡೆಯಿಂದ ತಂಬೇಕು,
ಏ ಬರ, ಈ ಕಡೆ ಬರ್ತಾ.
ಪ್ರತು ಬಾ, ಟಮಟೆ ಹೊಡಿಯೋಣ ನಾವು.
ಒಂದ್ ಕಡೆಯಿಂದ ತಂಬೇಕು.
ಟಮಟೆ ಹೊಡಿ ಬರ.
ಇಲ್ಲಿ ಹೊಡಿಬೇಡ, ಅಲ್ಲೂ ಅಲ್ಲಿಂದ ಹೊಡಿಯೋಣ.
ಆಯ್ತು ತಡೀರಿ, ಇನ್ನು ಹೂವಗಳು ಐತೆ, ತತ್ತೀನಿ.
ಒಳಗಡೆ.
ಒಳಗಡೆ ಹೊಸ ತಾಬಾರ ಹೂವ.
ಲೇ, ಇವಾಗ್ಲೇ ಎಳಿಬೇಡ್ರಿ, ಸುಮ್ನೆ ಇರು.
ಏ, ಈಗಲೇ ಅಲ್ಲ.
ಬಿಡ್ರಲೇ.
ನಾನು ಪ್ರಣು ಅಷ್ಟೇ ಎಳಿಯೋದು ಈಗ.
ಕುಶಾನು ನಿಧಾನ ಕೇಳಿ.
ಹಿಂದೆ ತಳ್ಳೋ ಚಮಟೆ ಹೊಡಿತಾರೆ.
ಏ ಇಲ್ಲ, ಮುಂದೆ.
ಎಳಿರ ಎಳಿರ, ಮುಂದೆ ನಿಧಾನ ಕೇಳಿರ.
ಏ ಹ್ಞೂ, ನಮ್ಗೆ ಬರ್ಸ್ಕೊಳ್ಳೋಣ.
ಹೇ.
ಶ್ರೀ ವಿದ್ಯಾ ಗಣಪತಿಕ್ಕೆ, ಶ್ರೀ ವಿದ್ಯಾ ಗಣಪತಿಕ್ಕೆ,
ಲಂಬೋದರನಿಗೆ, ಲಂಬೋದರನಿಗೆ.
ಶ್ರೀ ವಿದ್ಯಾ ಗಣಪತಿಕ್ಕೆ,
ಗಣೇಶಕ್ಕೆ.
ಜೈ.
ಗುಣರ್ ಗಣೇಶಕ್ಕೆ.
ಅಲ್ಲಿ ಅವ್ರ ಮನೆ ಹತ್ರ ಬೇಡ, ಅಲ್ಲಿ
ಲೇ, ಎಲ್ಲರೂ
ಹುಷಾರಲ್ಲಿ ಪಟಾಕಿ ಮುಂದೆ ಅಪ್ಪ.
ಊದಾಡಿ ಆಫ್ ಮಾಡ್ಬಿಡು. ಅಲ್ಲಿಗೆ ಹೋಗೋ ತನಕ, ಅಲ್ಲಿಗೆ ಹೋಗೋ
ಇಲ್ಲ, ಗಣಪತಿ ಹತ್ರ ಇಕ್ಕಿರು.
ಡ್ಯಾನ್ಸ್ ಆಡ್ಬಾರ, ಒಂದು ಡ್ಯಾನ್ಸ್ ಆಡ್ಬಾರ, ಡ್ಯಾನ್ಸ್.
ಇವನ್ ಬಿಟ್ಟಿದ್ದೀರಾ ಕಣ ಮುಂದಕ್ಕೆ.
ಚಾರ್ಜ್ ಇಲ್ಲ ಇದು.
ಇಲ್ಲ ತಗರ.
ರಿಮೋಟ್ ಅಲ್ಲಿ ಚೆನ್ನಾಗಿರೋದು. ನಾನು ಅದಕ್ಕೆ ಬ್ಯಾಟ್ರಿ ಐತೆ, ಇಲ್ಲ ತಳ್ತಾ ಇದೀವಿ ಅಂತ.
ಆ, ಹೊಡೆ ಮುಂದೆ.
ಹಾ, ಬರ್ಲಿ, ಸ್ಟಡಿ ಆಯ್ತು, ಬರ್ಲಿ ಬರ್ಲಿ ಬರ್ಲಿ.
ಬರ್ಲಿ. ಏ, ಜಾ- ಜಾ ಬಿಡು, ಜಾ ಬಿಡ್ರ. ಏ, ಜಾ ಬಿಡ್ರ. ಏ, ನಿಧಾನ ನಿಧಾನ ನಿಧಾನ. ಏ, ನಿಧಾನ ನಿಧಾನ.
ಚಳಿ ಚಳಿ, ಪಟಾಕಿ ಹೊಡೀಲಿ. ಏ, ಯಾಕಲ್ಲ?
ಏನ್ ಹೆಂಗ್ ಹೋಗ್ತಾ ಹಂಗೆ ಹಿಂದೆ ಮುಂದೆ ಆಡ್ಸ್ಕೊಂಡೆ.
ಏ, ನಿಧಾನ ನಿಧಾನ ನಿಧಾನ.
ಗಣಪತಿ ಬಾಪ್ಪ.
ಏ, ಒಳ್ಳೆ ಒಳ್ಳೆ, ನಿಧಾನ ನಿಧಾನ ನಿಧಾನ. ಹಾ, ಬರ್ಲಿ ಬರ್ಲಿ.
ಓಯ್, ಹುಷಾರ್ ಹುಷಾರ್.
ಬೈಕ್ ನಿಧಾನಕ್ಕೆ ಬರ್ಲಿ, ಪ್ರೊಸೀಜರ್ ಅಲ್ಲೇ ರೆಡಿ.
ಕ್ರಾಸ್ ಕ್ರಾಸ್ ಕ್ರಾಸ್, ಆ ಕಡೆ ಆ ಕಡೆ.
ಏ, ಹಿಂಗೆ ಹಿಂಗೆ ಬಾ, ಮೇನ್ ರೋಡ್ಗೆ ಬಾ.
ಗಣೇಶನ ಹಿಡ್ಕೊ, ಬಿದ್ದೋಗ್ಬಿಟ್ಟತ್ತು ಗಣೇಶನ.
ಮೈನ್ ರೋಡ್ ತಗೊಂಬರ್ರಿ ಬರ್ರಿ ಒಬ್ರು.
ಪ್ರಣವ್, ಗಣೇಶ.
ಏ, ಹೂವ ಚೂರು ಕಮ್ಮಿ ಮಾಡ್ಬೇಕಾಯ್ತು ಕಣ.
ಹಿಂಗ್ ಅಲ್ಲೆಲ್ಲ ಕೊಡಕ್ ಬೇಕಾಗುತ್ತೆ.
ಬೇಡ.
ಪಟಾಕಿ ಹೊಡಿಯಮ್ಮ. ಏ ತಡೀರ, ಪಟಾಕಿ ಹೊಡೀಲಿ.
ಅಲ್ಲೇ ರೋಡಲ್ಲಿ ಹೊಡಿತಾನ ಅವನು.
ನಿಧಾನ ನಿಧಾನಕ್ಕೆ.
ಏ, ನಿಧಾನ ನಿಧಾನ ನಿಧಾನ.
ನಿಧಾನ ನಿಧಾನ ಕೇಳಿ.
ನಿಧಾನ ನಿಧಾನ.
ಕಾಲು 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 ಕೊಡ್ತಿದ್ಯಾ?
ಬಿಡ ಪ್ರತಿ, ನಿಧಾನಕ್ಕೆ ಬರ್ತಾ ಪ್ರತು, ನೀನು ಬಿಡು, ನಿಧಾನಕ್ಕೆ ಬರ್ತಾ, ಏನಿಲ್ಲ.
ಹೋಗ್ಲಿ, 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 ಹೋಗ್ಲಿ. ನಿಧಾನ, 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 ನಿಧಾನ.
ಏ, ಡ್ರಮ್ಮರ್ ಅಲ್ರಲ್ಲ.
ಸ್ಟಾಪ್ ಸ್ಟಾಪ್.
ಡ್ರಮ್ ಹೊಡೀರೋ.
ಸ್ಟಾಪ್ ಅಲ್ಲಿ.
ಹೊಡ್ಕ ಆ ಕಡೆ.
ಇರ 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 ಇರ.
ಓ, ನಿಮ್ದು ಇಲ್ಲೇ ಆಟ ಇಲ್ಲ ಚಕ್ರ ಅಳ್ಳಾಡ್ತಾ ಇದ್ದಾನೆ, ಹೋಗ್ರಿ ಹಿಂಗೆ.
ಸ್ಲೋ ಸ್ಲೋ. ಇಲ್ಲ.
ಏ ಬೇಡ, ಸಾನ್ವಿ ಮನೆಗೆ ಅಲ್ಲಿ ಪೂಜಾಗೆ ಪೂಜಾಗೆ ರೆಡಿ ಆಗೈ.
ನಿಧಾನ ನಿಧಾನ. ಹಾಂ, ಒಳ್ಳೆ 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 ಒಳ್ಳೆ. ಏಯ್ ಬಾರ.
ಪೂಜೆ ಮಾಡ್ಬಾ.
ಏ ಬಾರಲ್ಲ, ಬಾರೋ. ಏಯ್ ಹಚ್ಚಲ್ಲ ನೀಟಾಗಿಲ್ಲ. ಏ ಹೊಡಿಯಲ್ಲ.
ಬರ್ರಿ, ಮುಂದಕ್ಕೆ ಹೋಗ್ಬಿಡೋಣ.
ಏ ನಿಧಾನ ನಿಧಾನ. ನಿಧಾನ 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 ನಿಧಾನ. Slowly slowly slowly. ನಿಧಾನ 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 ನಿಧಾನ. ಹಾಂ, ಸ್ಲೋಲಿ ಸ್ಲೋಲಿ.
ಸುಮ್ಮನೆ ಉದ್ಗಡ್ಡಿ.
ಏ ಇಲ್ಲ.
ಪ್ರಣವ. ಸುಮ್ಮನೆ ಹೊಡ್ಕೊಡ್ತೀವಿ, ಸಾಕು ಬನ್ನಿ ಹಚ್ಚಕ್ಕೆ.
ಹೊಡಿಯ ಸುಮ್ಮನೆ.
ಲೇ, ಇದ್ ಬೇಡ, ಊದ್ಗಡ್ಡಿ ಬಿಡ, ಆರಲ್ಲಿ ಇಷ್ಟೊಂದು.
ತಾಡ್ರ ಪಾನ್ಕೆ ತಾಡ್ರ.
ಏ,
ಬರ್ರ ಬರ್ರ.
ಕುಶ ತಿರ್ಗೋ ಈ ಕಡೆ ಕುಶ. ಓ ಒಳ್ಳೆ ಒಳ್ಳೆ ಒಳ್ಳೆ. ಪೂಜೆ ರೆಡಿ.
ಏ ಬಡಿಯರ್ ಸರಿ ಇಲ್ಲ ಇವ್ರ.
<laughs> ಸರಿ ಇಲ್ಲ, ಸರಿ ಇಲ್ಲ, ಇವ್ರು ಯಾರು ಬಡಿಯಾರು ಸರಿ ಇಲ್ಲ, ಸೌಂಡ ಗೊತ್ತಿಲ್ಲ. ಕೊಡ ಎಲ್ಲಾರ್ಗು.
ಹೂ ಕೂಡ ಬಲ್ಲಿ.
ಕೊಡ ಪ್ರಸಾದ ಕೊಡ, ಕೊಡ ಅಲ್ಲಿ.
ಮಂಗಳ ಮೂರ್ತಿ ಗಣಪತಿ ಬಪ್ಪ.
ಓ ಮೋರ್ಯಾ ಮೋರ್ಯಾ.
ನೀಟಾಗಿ ಕೂರ್ಸ್ರೋ ಎಲ್ಲ.
ಇಟ ಗಿಡ ಇಟ ಗಿಡ. ಹಾ ಫೈನ್.
ಪಟಾಕಿ ಪಟಾಕಿ ಹೊಡಿಬೇಕು.
ಪಟಾಕಿ ಹೊಡ್ಯಕ್ ಕಿತ್ತಾಳ್ರಿ ಎಲ್ಲ.
ಬರ್ಲೆ ಬರ್ಲೆ.
ಬರ್ಲೇ ಬರ್ಲೇ ಮುಂದಕ್ಕೆ.
ಗೌರಿ ಎಲ್ಲ.
ನಾನು ನಮ್ದಂಗೆ ಕೊಡೋಣ ಗೊತ್ತಿಲ್ಲ.
ಹೊಡೆಯಲ್ಲ. ಏ ತಿರುಗ್ರ ಈ ಕಡೆ, ಏ ತಿರುಗ್ರ ಎಲ್ಲ ಈ ಕಡೆ. ಕುಶ ಕುಶ ಈ ಕಡೆ ತಿರುಗಿ.
ಬರ್ರಿ ಬರ್ರಿ.
ತಡಿ ತಡಿ, ಅವರೆಲ್ಲ ಹೋಗ್ಲಿರೋ, ಅವರೆಲ್ಲ ಹೋಗ್ಲಿರೋ. ಏ ಬೇಡ, ಸುಮ್ಮನೆ ಸುಮ್ಮನೆ ಬೇಡ, ಸುಮ್ಮನಿರೋ ಬೇಡ. ನೆಕ್ಸ್ಟ್ ಅಲ್ಲಿ ನಿಮ್ಮನೆ, ಅಲ್ಲಿಂದ ಸ್ಟ್ರೈಟು ನಮ್ಮನೆ, ಆಮೇಲೆ ಸಾಗರ್ ಅವ್ರ ಮನೆ.
ಎಲ್ಲಾರ ಮನೆಗೂ ಬರ್ತೈತಿ, ಯಾರ್ಯಾರು
ಬರ್ರಲೇ, ಬರ್ರ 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 ಬರ್ರ. ಏ ಕತ್ಲ ಆಯ್ತು ಕಣ್ರ. ಇಲ್ಲ ಬರ್ರ, ಮುಂದೆ ಮುಂದೆ. ಏ ಏನು ಹಚ್ತಿದ್ಯಲ್ಲ? ಏ, ತಡಿಯಲ್ಲ ಒಂದು ನಿಮಿಷ, ಹೋಗ ಮುಂದಕ್ಕೆ ಹೋಗ, ಮುಂದಕ್ಕೆ ಹೋಗ, ಮುಂದಕ್ಕೆ ಹೋಗ. ಹೊಡೀರ ಹೊಡೀರ, ಜ್ವರ ಹೊಡೀರ ಹೊಡೀರ ಲೇ. ಅಧ್ಯಕ್ಷರು ಬರ ಬರ ಬರ, ಕತ್ಲಾಗೋಯ್ತು. ಇಲ್ಲ ಕಟ್ಟಿದ್ ಕಟ್ಟಿದ್ದೀವಿ. ಸ್ಲೋ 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 ಮಾಡ. ಮೇಷ್ಟ್ರು ನಮಸ್ಕಾರ, ಚೆನ್ನಾಗಿದ್ದೀರಾ?
ಬರ ಬರ, ಏನು ಬರಲ್ಲ ಬರ. ಏನಾಗಲ್ಲ ಬರ. ಇಸ್ಕೊಂಬಗ್ರ ಹೋಗಿ ಇಸ್ಕೊಂಬಗ್ರ. ಬರ ಬರ್ರ, ಬರ್ತಾ ಇರ. ಏ ಸಾಕು, ಒಂದೇ ಬರ. ಏ ಒಂದೇ ಸಾಕು, ಬಾರ ಬರ್ರ ಬರ್ರ ಬರ್ರ. ಯಾವಾಗ ಮಾಡ್ರ ಮಾಡ್ರ ಮಾಡ್ರ. ಏ ಬಾರಲೇ.
ಇನ್ನೊಬ್ರು ಕರ್ಬೇಕು, ಡ್ರೈವಿಂಗ್ ಮಾಡಕ್ಕಾಗಲ್ಲ ಇದ್ರಲ್ಲಿ.
ಏ ಇಲ್ಲ ಇಲ್ಲ, ಅವ್ರ ಕಾಲ್ ಕಣ.
ಅರ್ಜಿತ್ ಬಾ ಇಲ್ಲಿ, ಅರ್ಜಿತ್.
ಬರ ಬರ ಬರ. ಬರ ಬರ. ತಡೆ ಕರ್ಪೂರ ಹೊಡೆದು ಬಿಡ್ಲೆ.
ಇರೋ ಟೈಮ್ ಆದನ ಹೊಡಿಯಕ್ಕಾಗುದು.
ಪಟಾಕಿ
ಮಳೆ ಬೇರೆ ಬರ್ತಾ ಇತ್ತಲ್ಲ.
ನಿಧಾನ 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 ಕ್ರಾಸ್ ಮಾಡ್ರ, ನಿಧಾನ ಕ್ರಾಸ್ ಮಾಡ್ರಿ. ಏ ಹೊಡಿರಲ್ಲ. ಹಲೋ, ಏ ನಿಧಾನ. ಇದ ಇದ ನಿಧಾನ. ಏ ಇದ ಇದ ನಿಧಾನ. ಹಾ, ಬರ್ಲೆ ಈಗ ಬರ್ಲೆ. ಮೂರೇಟು ಲಾಸ್ಟ್ ಹೊಡೆದು ಬಿಡ್ರ. ಓ ಒಳ್ಳೆ ಒಳ್ಳೆ. ಸ್ಟಾಪ್ ಸ್ಟಾಪ್, ನಿಲ್ಸ ನಿಲ್ಸ, ಸಾಕು. ನೋಡಿ ನಮ್ಮ ಗೂಳೂರು ಕೆರೆ. ಸುಮ್ಮನಿರೋ.
ಅಂಕಲ್ ಬಿಟ್ಟಿರ್ತಾರ ಗಣೇಶ ಜಾಸ್ತಿ?
ಅರ್ಜೆಂಟ್ ಅರ್ಜೆಂಟ್.
ಏ ಏ ಏ
ಏನು ಏನಪ್ಪ? ಎ ಬಿ ಸಿ
ಜಾಸ್ತಿ ಏನು ಎಷ್ಟೊಂದು ಬಿಟ್ಟಿರ್ತಾರೆ ಅಣ್ಣ ಗಣೇಶ ಬಿಟ್ಟು.
ಹ್ಞೂ ಬಾ ಬಿಡು.
ಬಾರಲ್ಲ, ನಮ್ ದೊಡ್ಡ ಗಣಪತಿನೇ ಕೊಡ್ತೀನಿ ಬಾ. ನೋಡಿ ಇಲ್ಲಿ ದೊಡ್ಡದೇ ಬಿಡ್ಬಾ.
ನಮ್ಮ ಗಣಪತಿ
ಕೈ ಕೈ ಮುಗಿರ, ಕೈ ಮುಗಿರ ಮಕ್ಕುಶ, ಕೈ ಮುಗಿರ. ಈ ಕಡೆ.
ಏ ಇಲ್ಲಿ ಬರೋ.
ಬಾಯ್ಲೆ ಕೆಳಗ್ ಬಾ.
ಅಲ್ಲೇ ಅಲ್ಲೇ ಇಡು, ಅಲ್ಲೇ ಇಡು, ಅಲ್ಲೇ ಇಡು ಕುಶ. ಆಮೇಲೆ ಎತ್ಕೊಳ್ಳಿ
ಬಾರ್ದು.
ಕುಶಾಯ್ ಆಮೇಲೆ ಎತ್ಕೊಳ್ಳುವಂತೆ ಬಿಡು.
ಅಲ್ಲೇ ಇಡು.
ಏ
ಬಿಡ, ಏನಾಗ
ಹಾಂ ಬೆಳಗ್ರೆ ಬುತ್ತಿ ಐತೆ ತಂದತ್ತೀನಿ.
ಬಾ, ಬಿಡು ಬಾ.
ಈಗ ಶಶಿ ಚಿಕ್ಕಪ್ಪ ಬರ್ತಾರಲ್ಲ, ತಾಂಬಂದು ಬಿಡು.
ಬಿಡು ಒಂದು ಬಾರ ತಿರ್ಗಾ.
ಸಡು ಬರೋ.
ಕೈ ಚಿನ್ನ.
ಕೈ ಎತ್ತ.
ತಡಿಯಪ್ಪ, ಪೂಜೆ ಮಾಡೋಣ ಕುಶ.
ಪೂಜೆ ಮಾಡಾದ್ಮೇಲೆ ಎತ್ಕೊಂಡು.
ವಾಸನೆ.
ಲೇ ಲೇ
ಏನು ಇಸ್ಕೊಬೇಡ, ನಾನು ಬಿಡ್ತೀನಿ ಬೇಕಾದ್ರೆ, ಸಾಕು, ಏನು ಬರ್ಬೇಡ.
ಒಂದು ಪಂಚ ಬೇಕಿತ್ತು ಚಿಕ್ಕಪ್ಪ.
ಬಿಡು, ನೆನ್ಸ್ಕೊಬೇಡ ಕಣ, ಬಿಡ, ಹೋಗ್ತೀನಿ.
ತಡಿ ಚಿಕ್ಕಪ್ಪ,
ತುಂಬಾ ಆಳ ಇದೆ ಕಣೆ.
ಒಂದು ತಡಿ, ಬಂದೆ ಬಂದೆ.
ಬಾ, ಏನಾಗಲ್ಲ ಏನಾಗಲ್ಲ, ನೋಡ್ಕೊಂಡು.
ಇದ್ರ ಜೊತೆ ಎಲ್ಲ ಬಿಟ್ಬಿಡ.
ಹ್ಞೂ ತಟ್ಟೆ ಎತ್ಕೊಳ್ರಿ, ಮುಂದೆ ಬಿಡೋಣ ಕೊಡ ಒಂಚೂರು.
ಇದನ್ನ ಇಡ್ಲ ಹಂಗೆ.
ಹಾಂ,
ಇಲ್ಲಿ ಬೆಟ್ರೆ ತುಳಿತ.
ಅಲ್ಲ, ಅವ್ರ ಕೈಲಿ ಕೊಡು.
ಮೂರ್ ಸಲ ಆಮೇಲೆ.
ಪ್ಲಾಸ್ಟಿಕ್ ಎತ್ಕೊಳ, ಪ್ಲಾಸ್ಟಿಕ್ ಎತ್ಕೊಳ್ರ.
ಕೊಡ್ರಿ ಕೊಡ್ರಿ ಅದು.
ಗೋ.
ಮೂರನೇದ್ ಕೊಡ್ತೀನಿ, ಹಾಕ್ಬಿಡ್ತೀನಿ. ಕೊಡ್ರಿ ಇಲ್ಲಿ.
ಇಟ್ಕೊಡ್ರಿ. ಏ ಗೌರಿ, ಕೊಡ್ರಿ ಇಲ್ಲಿ.
ಕೊಡ್ರಿ ಇದೆಲ್ಲ. ಯಾರು ಹತ್ರ ಬರ್ಬೇಡ್ರಿ, ಕೊಡಿ ಇಲ್ಲಿ.
ಏ ದೂರಕ್ಕೆ ಬಿಡುವ, ಕೊಡಿ ಇಲ್ಲಿ. ಒಂದ್ ಕೊಡು, ಒಂದ್ ಕೊಡು.
ನಾನ್ ಬಿಡ್ತೀನಿ.
ನೀರಿಗೆ ಇಳಿಯೋದು ಬೇಡ, ಸುಮ್ಮನೆ ಇಳಿತೀಯಾ?
ಕೊಡಿ ಇಲ್ಲಿ, ಯಾರು ಬರ್ಬೇಡಿ.
ಏ ಬುತ್ತಿ ಬುತ್ತಿ ಬಿಡು ಶಶಿ,
ಬರ್ಬೇಡ ಕುಶ,
ಹಾಂ
ಬುತ್ತಿ
ಬರ್ಬೇಡ.
ಅಣ್ಣ,
ಬುತ್ತಿ ಬುತ್ತಿ ಕವರ್ ತೆಗೆದ್ಬಿಟ್ಬಿಡು.
ಮೂರ್ ಸತಿ ಮುಳುಗಿಸ್ಬಿಡು, ಹಂಗೆ ಕಳಿಸ್ಬಿಡ್ತೀನಿ.
ಹಂಗೆ ಕಾಯಿ ತುತ್ಕೊಂಡ್ರೆ ಕಾಯಿ.
ಇಲ್ಲಿದ್ರೆ ಎಲ್ಲ.